ಪನ್ನಂಗಾಚಾರ್ಯ, ನೀನೇನೋ ಸತ್ತೆ, ನಾನು ಗೆದ್ದೆ. ಆದರೆ ನಿನ್ನನ್ನು ಸಾಯಿಸಿ ಒಡೆದ ಕನ್ನಡಿಯಾಗಿ ನನ್ನ ಜೀವನವನ್ನು ಹಾಳು ಮಾಡಿಕೊಂಡು ನಾನು ಸೋತೆ, ನಾನು ಸೋತೆ. ಈಗ ನಿನ್ನನ್ನು ಕೊಂದ ಈ ವಿಷ ನನ್ನ ದೇಹದ ರಕ್ತ ಕಣ ಕಣದಲ್ಲೂ ಸೇರಿ ನನ್ನನ್ನು ಈಗ ಆಹುತಿಯನ್ನಾಗಿ ತೆಗೆದುಕೊಳ್ತಾ ಇದೆ. ಅಂತೂ ನಾನಿಟ್ಟ ಸೇಡು ತೀರ್ತು, ನಾನಿಟ್ಟ ಸೇಡು ತೀರ್ತು. ಇನ್ನು ಪ್ರಾಮಾಣಿಕವಾಗಿ ಪ್ರೀತಿ ಮಾಡಿದ ನನ್ನ ಅಮಿತನಿಗೆ ನಾನು ಮೋಸ ಮಾಡ್ಲಾರೆ, ಮೋಸ ಮಾಡ್ಲಾರೆ. ಬಹುದೂರ, ಬಹುದೂರ ನನ್ನ ಅಮಿತನನ್ನು ಬಿಟ್ಟು ಬಹುದೂರ ಹೊರಟೋಗ್ತೀನಿ.
ನಾನೇ ರೋಜರು ಮುನ್ನ ನೀ ಬಂದು ಸೇರಿಕೋ ನನ್ನ.
ಅಮಿತ್, ನಿನ್ನಣ್ಣನಿಗೆ ನಾ ಕೊಟ್ಟ ವಿಷ ಅವನ ಪ್ರಾಣವನ್ನೇ ತೆಗೆದು. ಹಾ, ಈಗ ಆ ವಿಷವನ್ನ ನಾನು ಕುಡಿದು ಈಗ ನನ್ನ ಪ್ರಾಣವು ಹೋಗ್ತಿದೆ. ಅಮ್ಮ, ಅಮಿತ್,
ಮುಳ್ಳಲ್ಲಿ ನಡೆಯುವುದಕ್ಕೆ ಎಚ್ಚರಿಕೆ.
ಅಮಿತ್, ಇದು ಇದು ನನ್ನ ಸೇಡಿಗೋಸ್ಕರ, ನನ್ನ ಜೀವನವನ್ನು ಹಾಳು ಮಾಡ್ದ ಪಾಪಿ ಮೇಲೆ ಸೇಡು ತೀರಿಸಿಕೊಳ್ಳೋದಕ್ಕೋಸ್ಕರ.
ಉಸಿರೇ ಉಸಿರೇ
ಅಮ್ಮ,
ಈ ಉಸಿರ ಕೊಲ್ಲಬೇಡ.
ಏನಾಯ್ತು ಮಗಳೇ? ಇವಳು ಇವಳು ವಿಷ ಕುಡಿದು ವಿಷ.
ಆಸ್ಪತ್ರೆ ಹೋಗೋಣ. ಅಪ್ಪ, ಅಪ್ಪ, ಆಸ್ಪತ್ರೆ ತಗೊಂಡು ಕೀರ್ತಿ ಬಾರೋ, ಆಸ್ಪತ್ರೆ ತಗೊಂಡೋಗೋಣ ಬಾರೋ.
ಬೇಡ ಬೇಡ, ನನ್ ಯಾವ ಆಸ್ಪತ್ರೆನೂ ಬೇಡ, ನನಗೆ ಯಾವ ಆಸ್ಪತ್ರೆನೂ ಬೇಡ. ಅವೇ ಅವೇ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸ್ಬಿಡು.
ಉಸಿರಲೇ ಪ್ರೀತಿ,
ನನಗಾದ ಅನ್ಯಾಯಕ್ಕೆ ಸೇಡು ತೀರಿಸ್ಕೊಳ್ಳೋದಕ್ಕೋಸ್ಕರ ನಿನ್ನನ್ನು ಗಾಳವನ್ನಾಗಿಸ್ಕೊಂಡು ನನಗೆ ಮೋಸ ಮಾಡ್ಬಿಟ್ಟೆ, ನಿನ್ನೆ ಮೋಸ ಮಾಡ್ಬಿಟ್ಟೆ.
ಬಾಳೆಯ ಮುಸ್ಸು ಪ್ರೀತಿಸು,
ನನ್ನ ಜೀವನ ಹಾಳಾಗಿ ಹೋಗಿದೆ ಅಂದ್ರು ನನ್ನ ಬಾಳಿಗೆ ಹೊಸ ಬೆಳಕನ್ನ ಕೊಟ್ಟು ನನ್ನ ಜೀವನವನ್ನು ಉದ್ಧಾರ ಮಾಡಿದ ಪುಣ್ಯಾತ್ಮ ನೀನು.
ಉಸಿರೇ ಉಸಿರೇ
ನಿನಗೆ ಮೋಸ ಮಾಡಿದ ಪಾಪಿನ ಕ್ಷಮಿಸ್ಬಿಡು ಅಮ್ಮೆ.
ಉಸಿರಲೇ ಪ್ರೀತಿಸು.
ಮಗಳೇ, ಬಾಳಿ ಬದುಕಬೇಕಾದ ಬಹುದೂರದ ಬದುಕನ್ನೇ ಹಾಳು ಮಾಡಿಬಿಟ್ಕೊಂಡೆ ಅಲ್ಲ ಮಗಳೇ. ಯಾಕೆ ಹೀಗೆ ಮಾಡ್ಕೊಂಡೆ ನೀನು? ಯಾವ ಸುಳಿವು ನೀಡದೆ ನೀನೇನೋ ಸಾಧಿಸಿಬಿಟ್ಟೆ. ಆದ್ರೆ ಬುಡ ಸತ್ತ ಅಪ್ಪನಂತಿರುವ ಚಿಗುರುವ ಸಮಯದಲ್ಲಿ ಚಂಚಲತೆಗೆ ಒಳಗಾಗಿ ಈ ತಪ್ಪನನ್ನ ಹೊಟ್ಟೆಗೆ ಬೆಂಕಿ ಇಟ್ಟು ಬಿಟ್ಟಲ್ಲ ಮಗಳೇ.
ಇಷ್ಟಕ್ಕೆಲ್ಲ ಕಾರಣ ಇವನೇ, ಇವನೇ ಪಾಪಿ.
ಅಪ್ಪ,
ಬಡವರ ಬಾಳಲ್ಲಿ ಬಡವರ ಬಾಳಲ್ಲಿ ಚೆಲ್ಲಾಟ ಆಡಿ ನನ್ನ ಮಗಳನ್ನ ಚಂಚಲ ಮಾಡ್ಬಿಟ್ಟಲ್ಲ.
ಮಗಳೇ, ಏನಾಗಲ್ಲ ನಿನಗೆ, ಏನಾಗಲ್ಲ. ನೀನೇನಾದ್ರೂ ನಮಗ್ ಬಿಟ್ಟು ಹೋದ್ರೆ ನಾನು ಹೇಗ?
ಬೊಂಬೆ ಆಡ್ಸೋನು ಮೇಲೆ ಕುಂತನು ನಮಗೆ.
ನಿಮಗೆ ಯಾಕೆ ಟೆನ್ಷನ್? ಗೊಂಬೆ ಆಡ್ಸೋನು ಮೇಲೆ ಕುಂತನು ನಮಗೆ ನಿಮಗೆ.
ಅಮಿತ್, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡು, ನನ್ನನ್ನು ಕ್ಷಮಿಸು. ನೀನು ಅಪ್ಪಟ ಬಂಗಾರ, ನೀ ನೀನ್ ಚೆನ್ನಾಗಿರ್ಬೇಕು. ಯಾಕೆಂದ್ರೆ ಸಾಮೂಹಿಕವಾಗಿ ಅತ್ಯಾಚಾರ ಆಗಿದೆ, ಈ ಹೆಣ್ಣು ಬದುಕಲಿಕ್ಕೆ ಯೋಗ್ಯಳಲ್ಲ ಅಂತ ಇಡೀ ಪ್ರಪಂಚವೇ ಸಾರ್ತಿರ್ಬೇಕಾದ್ರೆ ನನ್ನ ಬಾಳಿಗೆ ಬೆಳಕನ್ನು ಕೊಟ್ಟ ಪುಣ್ಯ ಪುಣ್ಯಾತ್ಮ ನೀನು. ನೋಡು, ಕೊನೆಯದಾಗಿ ಹೇಳ್ತಿದ್ದೀನಿ, ನಿನಗೆ ಮತ್ತೊಂದು ಜೀವನ ಇದೆ, ನೀನು ಸುಖವಾಗಿರ್ಬೇಕು, ಮತ್ತೊಂದು ಹೆಣ್ಣಿಗೆ ಅವಕಾಶ ಕೊಡ್ಬೇಕು. ನನ್ನ ಈ ಕೊನೆಯ ಸಲ ನಡೆಸಿಕೊಡು. ನನ್ನ ಕತೆ ದುರಂತ ಕತೆ ಆಗ್ತದೆ. ಅಪ್ಪ.
ನನ್ನ ಸೀರೆ ನನ್ನ ಸೀರೆ ಜೊತೆಯಲ್ಲಿರು ನೀ ಎಂದು, ಜೊತೆಯಲ್ಲಿರು ನೀ ಎಂದು, ಜೊತೆಯಲ್ಲಿರು ನೀ ಎಂದು.